2025ನ ನಂಜನಗೂಡು ತಾಲೂಕಿನ ಒಂದು ಬಸವ ಜಯಂತಿ, ಅದ್ದೂರಿ ಬಸವ ಜಯಂತಿಯನ್ನು ಒಂದು ಆಯೋಜನೆ ಮಾಡಿದ್ ನಾವು ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾದ ವತಿಯಿಂದ. ಈ ಒಂದು ಸಭೆಗೆ ಗೌರವಯುತವಾಗಿ ಇವತ್ತು ಸರ್ವ ಪಕ್ಷದ ಎಲ್ಲ ಮುಖಂಡರನ್ನು ಕೂಡ ಇವತ್ತು ಆಹ್ವಾನ ಕೊಟ್ಟಿದ್ದ ಮಹಾಸಭಾದ ವತಿಯಿಂದ. ಬಹಳ ವಿಜೃಂಭಣೆಯಿಂದ ದೊಡ್ಡ ದೇವಸ್ಥಾನದಿಂದ ಮೆರವಣಿಗೆ ಹೊರಟು ಇವತ್ತು ವೇದಿಕೆ ಮುಂಭಾಗಕ್ಕೆ ಬಂದಾಗ ಈ ಒಂದು ಸಭೆಯಲ್ಲಿ ಸುತ್ತೂರು ಜಗತ್ ಶ್ರೀಗಳು ಕೂಡ ಆಸೀನರಾಗಿದ್ದರು. ಅವ್ರ ಜೊತೆ ಹರಚರ ಮೂರ್ತಿಗಳೆಲ್ಲ ಕೂಡ ಇದ್ದಂಥ ಒಂದು ಭವ್ಯವಾದಂಥ ಒಂದು ವೇದಿಕೆಯಲ್ಲಿ ಇವತ್ತು ಬಹಳ ಒಂದು ನಮ್ಮ ಮನಸ್ಸಿಗೆ, ಅಂದರೆ ಇವತ್ತು ನಮ್ಮ ಕಾಂಗ್ರೆಸ್ನ ಲಿಂಗಾಯತರ ಮನಸ್ಸಿಗೆ ಒಂದು ಬಹಳ ನೋವು ಉಂಟಂಥದ್ದಾಗಿದೆ ಅಂತ ನಾನು ಈ ಮೂಲಕ ಹೇಳಕ್ಕೆ ಇಷ್ಟಪಡ್ತೀನಿ. ಏನಪ್ಪ ಅಂದರೆ ಬಂಧುಗಳೇ, ನಮ್ಮ ಪಕ್ಕದ ಕ್ಷೇತ್ರದ ಮಾದೇವ ಪ್ರಸಾದ್ ಅವರ ಮಗನಾದ ಗಣೇಶ್ ಪ್ರಸಾದ್ ಅವರು ಸಾಕಾದಷ್ಟು ಕೊಡುಗೆಗಳನ್ನ ಇವತ್ತು ನೀಡ್ಕೊಂಡು ಬರ್ತಾ ಇದ್ದಾರೆ ನಮ್ಮ ಭಾಗದಲ್ಲಿ. ಅದು ನಮ್ದು ಓಟ್ ಇಲ್ಲ ಏನಿಲ್ಲರೂ ಯಾವುದೇ ಸಮಾಜದವರು ಹೋದ್ರೂ ನಮ್ಮ ತಾಲೂಕಲ್ಲಿ ಅವ್ರನ್ನ ಸ್ಪಂದಿಸ್ತಾ ಇದ್ದಾರೆ. ಉದಾಹರಣೆಗೆ ಸಂಗಮದಲ್ಲಿ ನಡೆಯುವಂಥ ಒಂದು ಸ್ಕೂಲ್ ಬಿಲ್ಡಿಂಗ್ ಇರ್ಬೋದು, ಸಾವಿರಾರನ್ನ ನಾನು ದಾಖಲೆಗಳನ್ನ ಕೊಡಬಲ್ಲೆ. ಅಂತ ಒಬ್ಬ ಮಹಾನ್ ವ್ಯಕ್ತಿ ಮಾತನಾಡುವಂಥ ಸಂದರ್ಭದಲ್ಲಿ ಕೇವಲ ವಿಜಯೇಂದ್ರನ ಅಭಿಮಾನಿಗಳು ಏನಿವತ್ತು ಅವರು ಒಂದು ಸಭೆ ಮಾಡ್ಬೇಕಾದ್ರೆ ಅದನ್ನ ಮಾತನಾಡೋಕ್ಕೆ ಅವಕಾಶ ಮಾಡದೆ ಸಿಳ್ಳೆಗಳನ್ನ ಹಾಕ್ತಾ ಇವತ್ತು ಅವಮಾನ ಮಾಡಿರೋದು ನಿಜಕ್ಕೂ ಕೂಡ ಖಂಡನೀಯ. ಇದನ್ನ ಉಗ್ರವಾಗಿ ನಾವು ಲಿಂಗಾಯತರಾಗಿ ನಾವು ಖಂಡಿಸ್ತಾ ಇದ್ದೀವಿ. ಇಲ್ಲಿ ಯಾವುದೇ ರಾಜಕೀಯ ಫಂಕ್ಷನ್ ಇಲ್ಲದೆ ಒಂದು ಸಮಾಜದ ಫಂಕ್ಷನ್, ಒಂದು ಭವ್ಯವಾದಂಥ ಒಂದು ಮಹಾಸಭಾದ ವೇದಿಕೆಯಾಗಿ ಮಾಡ್ಬೇಕಂತ ಇಟ್ಟಂಥ ಆಸೆನ ಶ್ರೀಗಳ ಮುಂದೆ ಇದನ್ನು ಅಪಮಾನ ಮಾಡಿದ್ದಾರೆ. ಇದನ್ನ ಉಗ್ರವಾಗಿ ನಾವು ಇದನ್ನ ಖಂಡಿಸ್ತೀವಿ. ಯಾವತ್ತೇ ಕಾರಣಕ್ಕೂ ಸಿಳ್ಳೆ ಹಾಕೋರು ಯಾವತ್ತೂ ಸಮಾಜವನ್ನು ಕಟ್ಟಲ್ಲ. ಯಾವುದೇ ಕಾರಣಕ್ಕೂ ಸಮಾಜ ಕಟ್ಟುವಂಥವ್ರು ನಿಜವಾಗೂ ಹಳ್ಳಿಲಿದ್ದಾರೆ. ಯಾರೋ ಒಂದು ಮೂರ್ನಾಲ್ಕು ಜನ ಬಂದು ಇವತ್ತು ಮಹಾನಾಯಕ ನಮ್ಮ ದರ್ಶನ್ ಅವರು ಕೂಡ ಇವತ್ತು ಅಪಮಾನ ಮಾಡಿದ್ದಾರೆ. ಇವತ್ತು ಈ ಒಂದು ಮಳೆರಾಯ ಬೀಳ್ತಿದ್ರು ಕೂಡ ಇವತ್ತು ಸುಸಜ್ಜಿತವಾಗಿ ಕೂತಿದೀವಿ ಅನ್ನೋಕ್ಕೆ ಕಾರಣ ದರ್ಶನ್ ಧ್ರುವನಾರಾಯಣ, ಗಣೇಶ್ ಪ್ರಸಾದ್ ಅವರ ಒಂದು ಸಹಕಾರದಿಂದ ಇವತ್ತು ಭವ್ಯವಾದಂಥ ಒಂದು ವೇದಿಕೆನ ಸಿದ್ಧಪಡಿಸಿದ್ರು. ಇವತ್ತು ಅಂಥ ವೇದಿಕೆನ ಇವತ್ತು ಅಭಿಮಾನಿಗಳು ಅವರ ಒಂದು ವೈಯಕ್ತಿಕವಾಗಿ ಬಳಸ್ಕೊಂಡಿರೋದು ನಿಮ್ಮ ಮಾಧ್ಯಮದ ಮೂಲಕ ಖಂಡಿಸ್ತೀವಿ ಅಂತ ನಾನು ಎಲ್ಲರ ಮುಂದೆ ನಾನು ನಿಮ್ಮ ಮುಂದೆ ನಾನು ತಿಳಿಸೋಕೆ ಇಷ್ಟಪಡ್ತೀನಿ.
ಸರ್, ಈಗ ಮಾತನಾಡುವಾಗ ಸ್ಟಾಪ್ ಮಾಡಿ ಅಂತ ಸಿಳ್ಳೆ ಕೇಕೆ ಹಾಕಿದ್ರ ಅಥವಾ ವೈಯಕ್ತಿಕ ರಾಜಕೀಯ ದ್ವೇಷಕ್ಕೆ?
ಸರ್, ವೈಯಕ್ತಿಕ ರಾಜಕೀಯ ತೇಜಾವಧ ಮಾಡಿ ಇವತ್ತು ನಮ್ಮ ಗಣೇಶ್ ಪ್ರಸಾದ್ ಅವ್ರಿಗೆ ಅವಮಾನ ಮಾಡಿದ್ದಾರೆ ಸರ್.
ತೆಗಿಬೇಕಾಯ್ತು. ರಾಜಕೀಯ ವೈಯಕ್ತಿಕ
ಒಂದು ಶಕ್ತಿ ಸಾಮರ್ಥ್ಯ ಇಲ್ಲ. ಇವತ್ತು ಹಳೆ ಮೈಸೂರು ಭಾಗದಲ್ಲಿ ಇರೋದು ಒಬ್ಬರೇ ಗಣೇಶ್ ಪ್ರಸಾದ್. ಅವ್ರನ್ನೂ ಕೂಡ ಮಠ ಹಾಕ್ಬೇಕು ಅನ್ನೋ ಅಂತ ಒಂದು ನಿಟ್ಟಿನಲ್ಲಿ ಇವರು ಆ ಒಂದು ಅಂಜಿತನದಿಂದ ಇವತ್ತು ಅವ್ರನ್ನ ಈ ರೀತಿ ಹೀಯಾಳ್ಸಿರೋದು ನಮ್ಮ ಸಮಾಜದವರು ತಾಲೂಕಿನಿಂದ ಖಂಡಿಸ್ತಾ ಇದ್ದೀವಿ ಸರ್, ಅವರ ಒಂದು ಅಭಿಮಾನಿಗಳನ್ನ.
ಅಂದರೆ ಧಾರ್ಮಿಕ ಕಾರ್ಯಕ್ರಮದಲ್ಲಿ ರಾಜಕಾರಣದ
ಧಾರ್ಮಿಕ ಕಾರ್ಯಕ್ರಮನ ಇವತ್ತು ರಾಜಕೀಯ ಅಲ್ಲ, ಅಭಿಮಾನಿಗಳ ಒಂದು ವೇದಿಕೆಯನ್ನು ಮಾಡ್ಕೊಂಡಿದ್ದಾರೆ ಅಂತ ನಾನು ಹೇಳಕ್ಕೆ ಇಚ್ಛೆ ಪಡ್ತೀನಿ.
ಒಬ್ಬ ವ್ಯಕ್ತಿ ಅಭಿಮಾನಿ ವೇದಿಕೆ ಆಗಿ.
ಅಂದ್ರೆ ಬಸವಣ್ಣವರ ಕಾರ್ಯಕ್ರಮ ಅಲ್ಲ, ವಿಜಯೇಂದ್ರ ಕಾರ್ಯಕ್ರಮ ಅಂತನಾ?
ಹೌದು ಸರ್, ಅದು ಸತ್ಯ ಸರ್ ಅದು.
ಯಾರು ಸರ್ ಕಾರಣಕರ್ತರು ಅಂತ? ನಂಜನಗೂಡ ಅಥವಾ ಇದೇನು ಪ್ರೀ ಪ್ಲಾನ್ ಆಗಿ ನಡೆದಿರೋದಾ, ಹೆಂಗೆ ಅಂತ?
ಸರ್, ಅದು ಮುಂದಿನ ದಿನಗಳಿಗೆ ಗೊತ್ತಾಗುತ್ತೆ. ಇವತ್ತು ವಾಸ್ತವವಾಗಿ ಎಲ್ಲ ತುಂಬ ಸುಸಜ್ಜಿತವಾಗಿ ಚೆನ್ನಾಗಿ ನಡೀತಾ ಐತಿ. ಇನ್ನು ಅರ್ಧ ಮುಕ್ಕಾಲು ಗಂಟೆ ಇದ್ರೆ ಕಾರ್ಯಕ್ರಮ ಮುಗಿಯೋದು. ಆ ಒಂದು ಜಗದ್ಗುರು ಶ್ರೀಗಳ ಮುಂದೆ ಇವತ್ತು ಅವ್ರು ಕೂತಿರೋದಕ್ಕೂ ಬೆಲೆ ಇಲ್ಲ ಅನ್ನೋದಾದ್ರೆ ಅವರ ಅಭಿಮಾನಿಗಳೇ ಕಾರಣ ಹೊರತು ಪಕ್ಷ ಅಲ್ಲ. ನಾವು ಯಾವುದೇ ಕಾರಣಕ್ಕೂ ಬಿಜೆಪಿ ಪಕ್ಷನ ಖಂಡಿಸ್ತಾ ಇಲ್ಲ. ಅವರ ಅಭಿಮಾನಿಗಳು, ಕೆಲವು ಜನ ಅಭಿಮಾನಿಗಳು ಇದನ್ನ ಗಣೇಶ್ ಪ್ರಸಾದ್ ಅವ್ರನ್ನ ಟಾರ್ಗೆಟ್ ಇಟ್ಕೊಂಡು ಇರೋದು ಒಬ್ಬ ಲಿಂಗಾಯತ, ಅವ್ರನ್ನೂ ಮುಗಿಸಿ ನಾವು ಬಿಜೆಪಿ ಮಾಡಬೇಕು ಅನ್ನೋ ಒಂದು ಮೈದಿಂದ ಇವತ್ತು ಇಂಥ ಕಾರ್ಯ ಎದುರಿಸಿದ್ದಾರೆ ಅಂತ ನಾನು ಉಗ್ರವಾಗಿ ಖಂಡಿಸ್ತೀನಿ ಸರ್ ಅವರ ಅಭಿಮಾನಿಗಳು.
ನಿಮ್ಮ ಹೆಸರೇನು ಸರ್?
ಸರ್, ದೇಬುರ್ ಅಶೋಕ್ ಅಂತ, ಯುವ ಕಾಂಗ್ರೆಸ್ನ ಮಾಜಿ ಅಧ್ಯಕ್ಷರು.
ಓಕೆ.